chuchutv
ಕತೆ ಕೇಳುವ ಹೊತ್ತು.
ತುಂಬಾ ಪ್ರಾಣಿಗಳು ವಾಸ ಮಾಡ್ತಿದ್ದ ಒಂದು ಹಸಿರಾದ ಕಾಡು ಅದಾಗಿತ್ತು. ಜಿಂಗೊ ಅನ್ನೋ ಒಂದು ಹೆಸರಿನ ಮುದ್ದಾದ ಆನೆ ಮರಿ ಅದೇ ಕಾಡಲ್ಲಿ ವಾಸ ಮಾಡ್ತಿತ್ತು. ಆನೆ ಮರಿ ತುಂಬಾ ಒಂಟಿತನ ಫೀಲ್ ಮಾಡ್ತಿದ್ದಿದ್ರಿಂದ ಇನ್ನಷ್ಟು ಗೆಳೆಯರನ್ನ ಮಾಡ್ಕೊಳ್ಳೋಕೆ ನಿರ್ಧರಿಸ್ತು. ಒಂದಿನ ಆನೆ ಮರಿ ತನ್ನಷ್ಟಕ್ಕೆ ತಾನೇ ಏನೋ ಹೇಳ್ಕೋತು.
ನನಗ್ ಒಂಟಿಯಾಗಿದ್ದು ಬೇಜಾರಾಗಿದೆ. ನಾನ್ ಕಾಡಿನ ಸುತ್ತ ಒಂದ್ಸಲ ಹೋಗಿ ಸುತ್ತಾಡ್ತಾ ಹೊಸ ಗೆಳೆಯರ್ನ ಮಾಡ್ಕೋತೀನಿ. ಆಗ ನನ್ಗೆ ತುಂಬಾನೇ ಖುಷಿ ಆಗತ್ತೆ.
ಆನೆ ಮರಿ ಊಟ ತಿಂಡಿನ ಮುಗಿಸ್ಕೊಂಡು ಹೊಸ ಗೆಳೆಯರನ್ನ ಹುಡ್ಕೋದಕ್ಕೆ ಸುತ್ತಾಟ ಶುರು ಮಾಡ್ತು.
ಹಾಯ್ ಕೋತಿ, ನಾನು ಜಿಂಗೊ. ನಾನೊಂದು ಆನೆ.
ಹಲೋ, ನಾನು ಪ್ಲಕ್ಕಿ. ನಾನೊಂದು ಕೋತಿ.
ನಿನ್ನ ನೋಡ್ ಖುಷಿ ಆಯ್ತು ಪ್ಲಕ್ಕಿ. ನೀ ನನ್ ಗೆಳೆಯ ಆಗ್ತ್ಯಾ?
ತಮಾಷೆ ಮಾಡ್ತಾ ಇದ್ಯಾ? ಆಗೋದೇ ಇಲ್ಲ. ನೀನ್ ತುಂಬಾ ದೊಡ್ಡದಾಗಿದ್ಯಾ. ನಾವು ಮರದಿಂದ ಮರಕ್ಕೆ ಹಾರ್ತಾ ತೂಗಾಡೋಕೆ ಆಗೋದಿಲ್ಲ.
ಓಕೆ. ಆದ್ರೂ ನಿನ್ನ ನಾನು ಗೆಳೆಯನ್ ಥರಾನೇ ನೋಡ್ತೀನಿ.
ಬೇಜಾರಾದ ಮರಿ ಆನೆ ವಿಶ್ವಾಸ ಕಳ್ಕೊಳ್ದೆ ತನ್ ಸುತ್ತಾಟ ಮುಂದ್ವರ್ಸ್ತು. ದೊಡ್ಡ ಬಿದಿರಿನ ಮೇಳೆ ಇರೋ ಕಾಡಿನ ಜಾಗದಲ್ಲಿ ಆನೆ ಮರಿ ತನ್ ಪ್ರಯಾಣ ಮುಂದ್ವರಿಸ್ತು.
ಹಾಯ್ ಪಾಂಡ, ನಾನು ಜಿಂಗೊ. ನಾನೊಂದು ಆನೆ.
ಹಲೋ, ನಾನು ಸ್ಪಾಟಿ. ನಾನೊಂದು ಪ್ಯಾಂಡಾ.
ನಿನ್ನ ನೋಡ್ ಖುಷಿ ಆಯ್ತು ಸ್ಪಾಟಿ. ನಾವಿಬ್ರು ಗೆಳೆಯರಾಗೋಣ್ವಾ?
ಏನು ಆಗೋದಿಲ್ಲ. ನೀನು ತುಂಬಾ ದೊಡ್ಡದಾಗಿದ್ಯಾ. ನನ್ ಬಿದ್ರಿನ್ ಮೆಳೆನೆಲ್ಲ ನೀನೇ ತಿಂದಾಕ್ಬಿಡ್ತ್ಯಾ.
ಅದಕ್ಕೆ ನೀ ನನ್ ಜೊತೆ ಗೆಳ್ತನ ಬೆಳ್ಸಲ್ವಾ? ಆದ್ರೂ ನಿನ್ನ ನಾನು ಗೆಳೆಯನ್ ಥರಾನೇ ನೋಡ್ತೀನಿ.
ತುಂಬಾ ದೂರ ನಡ್ಕೊಂಡ್ ಬಂದಿದ್ರಿಂದ ಮರಿ ಆನೆಗೆ ಬಾಯಾರಿಕೆ ಆಗ್ತಾ ಇತ್ತು. ಅದಕ್ಕೆ ಒಂದು ಕೊಳ ಕಾಣಿಸ್ತು. ಆ ಕೊಳದಿಂದ ನೀರ್ ಕುಡಿಯೋಕೆ ಶುರು ಮಾಡ್ತು. ಅದಕ್ಕೆ ನೀರಲ್ಲಿ ಗುಳುಗುಳು ಸದ್ ಕೇಳಿ ನೀರಿಂದ ಯಾರೋ ಧಡಕ್ಕಂತ ಹೊರಗ್ ಬಂದ್ರು.
ಹಾಯ್ ಹಿಪ್ಪೋ, ನಾನು ಜಿಂಗೊ, ನಾನೊಂದು ಆನೆ.
ಹಲೋ, ನಾನು ಆಬಿ, ನಾನು ಹಿಪ್ಪೋಪೊಟಮಸ್.
ನಿನ್ನ ನೋಡ್ ಖುಷಿ ಆಯ್ತು ಆಬಿ, ನಾವಿಬ್ರು ಗೆಳೆಯರಾಗಣ್ವಾ?
ಸಾಧ್ಯನೇ ಇಲ್ಲ, ಹಾಗಾಗೋದಕ್ಕೆ ಸಾಧ್ಯನೇ ಇಲ್ಲ. ನೀನ್ ತುಂಬಾ ದೊಡ್ಡದಾಗಿದ್ಯಾ. ನೀರಲ್ ನನ್ ಜೊತೆ ನೀನು ಆಟ ಆಡಕ್ಕಾಗೋದಿಲ್ಲ.
ಆಗೋದಿಲ್ಲ ಅನ್ಸತ್ತೆ, ಆದ್ರೆ ನಿನ್ ಜೊತೆ ನಾನು ನೆಲದ ಮೇಲೆ ಆಟಾಡ್ಬೋದು.
ಇಲ್ಲ, ಅದ್ ಸಾಧ್ಯನೇ ಇಲ್ಲ.
ಆದ್ರೆ ನೀ ನನ್ಗೆ ಗೆಳೆಯನ್ ಥರನೇ ಇರ್ತ್ಯಾ. ಈಗ ಕತ್ಲಾಗ್ತಾ ಬಂತು, ಈಗ ಮನೆಗ್ ವಾಪಸ್ ಹೋಗಿ ನಾಳೆ ನಾನ್ ಮತ್ತೆ ಬರ್ತೀನಿ.
ಮಾರನೇ ದಿನ ಆನೆ ಮರಿ ಊಟನೆಲ್ಲ ಮುಗಿಸ್ಕೊಂಡು ಅದರ ಸುತ್ತಾಟ ಮುಂದುವರಿಸ್ತು. ಪ್ರಾಣಿಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡ್ತಾ ಇದ್ದಿದ್ದನ್ನ ನೋಡ್ತು. ಅದ್ರಲ್ ಒಂದು ಪ್ರಾಣಿನ ನಿಲ್ಸಿ,
ಹಾಯ್ ಕರಡಿ, ನಾನು ಜಿಂಗೊ, ನಾನೊಂದು ಆನೆ.
ಹಲೋ, ನಾನು ಚಬಿ. ನಾನೊಂದು ಕಂದು ಬಣ್ಣದ ಕರಡಿ.
ನಿನ್ನ ನೋಡ್ ಖುಷಿ ಆಯ್ತು ಚಬಿ.
ನಾನೀಗ ಓಡೋಗ್ಬೇಕು.
ಹೇ, ಸ್ವಲ್ಪ ನಿಂತ್ಕೋ, ನೀನ್ಯಾಕ್ ಓಡ್ತಾ ಇದೀಯಾ?
ಆ ಕೆಟ್ಟ ದರೋಡೆಕೋರ ಹುಲಿ ನಮ್ಮನ್ನ ತಿನ್ನೋಕ್ ಬರ್ತಾ ಇದೆ. ಅವನ್ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ನಾವು ಓಡ್ ಹೋಗ್ತಿದೀವಿ. ನಾನೀಗ ಓಡೋಗ್ಬೇಕು. ನೀನು ಬಚ್ಚಿಟ್ಕೋ, ಹುಷಾರಾಗಿರು.
ನಾನ್ ಹುಲಿ ಜೊತೆ ಮಾತಾಡ್ಬೇಕನ್ಸುತ್ತೆ. ಅವನು ಬೇರೆ ಪ್ರಾಣಿಗಳನ್ನ ಬೇಟೆ ಆಡೋದನ್ನ ತಡಿಬೇಕು. ಹಾಯ್ ಹುಲಿ, ನಾನು ಜಿಂಗೊ, ನಾನೊಂದು ಆನೆ.
ನಾನೊಬ್ಬ ದೊಡ್ಡ ದರೋಡೆಕೋರ. ನಾನೊಂದು ಹುಲಿ.
ಓ ಹೌದಾ? ಹಾಗಾದ್ರೆ ನೀನೇ ನನ್ ಗೆಳೆಯರ್ನೆಲ್ಲ ಕೊಲ್ತಾ ಇರೋದು.
ಹೌದು, ನನ್ನ ನೀನು ಏನೂ ಮಾಡಕ್ಕಾಗಲ್ಲ.
ನನ್ ಗೆಳೆಯರಲ್ಲಿ ಒಬ್ರನ್ನ ಮುಟ್ಟೋಕ್ಕೂ ಮೊದ್ಲು ನೀನು ನನ್ನನ್ನ ಎದುರಿಸ್ಬೇಕಾಗತ್ತೆ, ಸರಿಯಾಗಿ ತಿಳ್ಕೊ.
ನೀನು ನಂಗ್ ಸವಾಲ್ ಹಾಕ್ತೀಯಾ?
ಹೌದು, ಈಗ ನಿಲ್ಲಿಸ್ಬೇಕು, ಇಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಏನು?
ನನ್ನ ಪ್ರೀತಿಯ ಗೆಳೆಯರೇ, ಈಗ ಹುಲಿ ಕಾಡಿಂದ ಓಡ್ ಹೋಗಿದೆ. ನೀವೆಲ್ಲ ಈಗ ಆಚೆ ಬರ್ಬೋದು, ಇನ್ ನೀವು ಬಚ್ಚಿಟ್ಕೋಬೇಕಾಗಿಲ್ಲ.
ಸಾರಿ, ನಾವೆಲ್ಲ ಒರಟಾಗಿ ನಡ್ಕೊಂಡ್ವಿ. ನಮ್ಗೆಲ್ಲ ನಮ್ ತಪ್ಪು ಅರ್ಥ ಆಗಿದೆ. ನಾವೆಲ್ಲ ನಿನ್ ಜೊತೆ ಗೆಳ್ತನ ಬೆಳೆಸ್ತೀವಿ.
ಅವರೆಲ್ಲ ಸಂತೋಷದಿಂದ ಕುಣಿದಾಡ್ತಾ ಚೆನ್ನಾಗಿ ಆಟ ಆಡಿದ್ರು. ಆಗಿಂದ ಎಲ್ರೂ ಒಂದಾಗಿ ಸಮಯ ಕಳೀತಾ ಖುಷಿಯಾಗಿದ್ರು.